ಹೇಳಾಕತ್ತಿದ್ರಿ. ಬಸವಣ್ಣನವರ ನಾಡಿನಲ್ಲಿ ಹೀಗೆಲ್ಲ ನಡೆದಂಥ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ನಾಂದೇಡ್ ಜಿಲ್ಲೆ, ನಾಂದೇಡ್ ಜಿಲ್ಲೆಯಲ್ಲಿ ಕಂದಹಾರ ಅನ್ನುವಂಥ ಊರು. ಆ ಊರಿನಲ್ಲಿ ಒಂದು ಮಠ. ಆ ಮಠದ ಹೆಸರು ಉರಿಲಿಂಗ ಮಠ ಅಂತ. ಉರಿಲಿಂಗ ಮಠ ಅಂತ ಊರು ಮಂದಿ ಕರಿತಿದ್ರು ಅದಕ್ಕೆ. ಉರಿಲಿಂಗ ಮಠ ಅಂತ ಆ ಮಠಕ್ಕೆ ಹೆಸರು ಬರಬೇಕಾದ್ರೆ ಒಂದು ಕಾರಣ ಇತ್ತು ಬಲವಾದದ್ದು. ಏನು ಕಾರಣ ಅಂತಂದ್ರೆ, ಒಂದು ದಿನ ಕಟ್ಟಿಗೆ ಮಠ, ಆ ಮಠದಲ್ಲಿ ಗುರುಗಳು ಪೂಜೆ ಕುಂತಾರ. ಪೂಜೆಗೆ ಕುಂತಂಥ ಸಂದರ್ಭದಲ್ಲಿ ಯಾರೂ ಇದ್ದಿದ್ದಿಲ್ಲ ಮಠದಲ್ಲಿ, ಸೇವಕರು ಗುರುಗಳು ಮಾತ್ರ ಇದ್ದರು. ಹೀಗಿದ್ದಾಗ ಆಕಸ್ಮಿಕವಾಗಿ ಆ ಮಠಕ್ಕೆ ಬೆಂಕಿ ಹತ್ತು. ಬೆಂಕಿ ಹತ್ತದಾಗ ಗುರುಗಳನ್ನ ಎಬ್ಬಿಸ್ಬೇಕಿಲ್ಲ, ಶಿಷ್ಯರ ಗುರುಗಳನ್ನ ಬಿಟ್ಟು ಓಡಿ ಹೋಗ್ಬಿಟ್ರು ಅವರು. ನಾವು ಬದುಕಿದ್ರೆ ಸಾಕಂತ ಅವರು ಹೊರಗೆ ಓಡಿ ಹೋದ್ರು. ಇಡೀ ಮಠ ಧಗ್ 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 ಉರ್ಯಾಕತ್ತು. ಊರ್ ಮಂದೆಲ್ಲ ಸೇರಿದ್ರು, ನೋಡಕ್ಕೆ ಶುರು ಮಾಡಿದ್ರು, ಅಯ್ಯೋ ಮಠ ಸುಡಾಕತೈತಿ, ಮಠ ಸುಡಾಕತೈತಿ. ನೀರು ಹಾಕಿದ್ರು, ಇದನ್ನ ಹಾಕಿದ್ರು, ಎಲ್ಲ ಸುಟ್ಟ ಹೋಗಿತ್ತು. ಗುರುಗಳು ಪೂಜೆ ಕುಂತಾರ, ಜೀವಂತ ಸಮಾಧಿ ಆದ್ರಂತ ಮಂದಿ ತಿಳ್ಕೊಂಡ್ರು. ತಿಳ್ಕೊಂಡು ಆ ಉರಿ ನಿಂತ ಮೇಲೆ ಒಳಗೆ ಬರ್ತಾರ. ಒಳಗೆ ಬಂದಾಗ ದೊಡ್ಡ ಆಶ್ಚರ್ಯ ಕಾದಿತ್ತು. ಏನು ಆಶ್ಚರ್ಯ ಕಾದಿತ್ತಂದ್ರೆ, ಇಡೀ ಮಠಕ್ಕೆ ಮಠ ಬೆಂಕಿಯಲ್ಲಿ ಉರಿದ್ರು ಸಹಿತ ಉರಿಲಿಂಗ ಸ್ವಾಮಿಗಳದ್ದು ಒಂದೇ ಒಂದು ರೋಮವೂ ಸಹಿತ ಸುಟ್ಟಿದ್ದಿಲ್ಲ ಅಂತ, ರೋಮವೂ ಸಹಿತ ಸುಟ್ಟಿದ್ದಿಲ್ಲ. ಅವಾಗಿಂತ್ರ ಆ ಮಠಕ್ಕೆ ಉರಿಲಿಂಗ ಮಠ ಅಂತ ಕರೆಯಕ್ಕೆ ಶುರು ಮಾಡಿದರು. ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನ, ಬೆಂಕಿಯಿಂದ ಸುಡಾಕ ಸಾಧ್ಯ ಇಲ್ಲ, ನೀರಿನಲ್ಲಿ ಮುಳುಗ್ಸಾಕ ಸಾಧ್ಯ ಇಲ್ಲ ಯೋಗಿಯ ದೇಹವನ್ನ. ಯಾರು ಪಂಚೇಂದ್ರಿಯಗಳನ್ನ ನಿಗ್ರಹ ಮಾಡ್ತಾರಲ್ಲ ಅವರ ಮಾತನ್ನ ಪಂಚಭೂತಗಳು ಕೇಳ್ತಾವಂತ ಶಾಸ್ತ್ರ ಹೇಳುತ್ತ. ಆ ಕಾರಣಕ್ಕಾಗಿ ಆ ಮಠಕ್ಕೆ ಉರಿಲಿಂಗ ಮಠ ಅಂತ ಹೆಸರು ಬಂತು. ಆ ಊರಿನಲ್ಲಿ, ಆ ಉರಿಲಿಂಗ ಮಠದಲ್ಲಿ ಉರಿಲಿಂಗ ಸ್ವಾಮಿಗಳು, ಉರಿಲಿಂಗ ದೇವರು ಅಂತ ಒಬ್ಬ ಗುರುಗಳು, ಬಹಳ ದೊಡ್ಡ ಶಿವಯೋಗ ಸಾಧಕರು. ಹೀಗಿದ್ದಾಗ ಒಂದು ಊರಿನಲ್ಲಿ ಒಬ್ಬ ಸೂರಪ್ಪ ಅನ್ನುವಂಥ ಮನುಷ್ಯ, ಪಕ್ಕದ ಊರಿನಲ್ಲಿ ಬಹಳ ದೊಡ್ಡ ಶ್ರೀಮಂತ ಊರಿಗೆ, ಅವನಿಗೆ ಗುರುಪುತ್ರ ಆಗ್ಬೇಕನ್ನುವಂಥ ಆಸೆ. ಗುರುಗಳಿಗೆ ಹೋಗಿ ಬೇಡ್ಕೊಂಡ, ಗುರುಗಳ ನನ್ನ ಗುರುಬೋಧೆಯನ್ನು ಕೊಡ್ರಿ ಅಂತ ಕೇಳ್ಕೊಂಡ, ಲಿಂಗ ಕೊಡ್ರಿ, ಮಂತ್ರ ಕೊಡ್ರಿ ಅಂತ ಕೇಳ್ಕೊಂಡ. ದೊಡ್ಡ ಶ್ರೀಮಂತ. ಗುರುಗಳು ಹೇಳಿದ್ರು, ಆಯ್ತು ಇಂಥ ದಿವಸ ಬರ್ತೀನಿ ಮನೆಗೆ ಅಂತ ಹೇಳಿದ್ರು. ಆಯ್ತು ಅಂತ ಆ ದಿನಕ್ಕೋಸ್ಕರ ಚಾತಕ ಪಕ್ಷಿ ಹಂಗೆ ಕಾಯಕತ್ತಿದ್ದ. ಕ್ರಿಯೆಗಳ ಪ್ರಾರಂಭ ಅದು. ಕ್ರಿಯೆಗಳ ಪ್ರಾರಂಭ ಆಗಿ ಇನ್ನೇನು ಲಿಂಗ ದೀಕ್ಷೆಯನ್ನು ಕೊಡಬೇಕು. ನಸುಕಿನ ಸಮಯ ಮೂರು ಗಂಟೆ. ಮೂರು ಗಂಟೆಯಲ್ಲಿ ಆತನ ಕೈಯೊಳಗೆ ಲಿಂಗ ಕೊಟ್ಟಾರ. ಅದೇ ಸಂದರ್ಭದಲ್ಲಿ ಪೆದ್ದಿ ಅನ್ನುವಂಥ ಒಬ್ಬ ಮನುಷ್ಯ, ಒಬ್ಬ ಕಳ್ಳ, ಆ ಕಳ್ಳ ಸೂರಪ್ಪನ ಮನೆಗೆ ಕಳ್ಳತನಕ್ಕೆ ಬಂದಾನ. ಅದೇ ಸಂದರ್ಭದಲ್ಲಿ ಗುರುಗಳು ಸೂರಪ್ಪನ ಕೈಯೊಳಗೆ ಲಿಂಗ ಕೊಟ್ಟಾರ. ಲಿಂಗ ಕೊಟ್ಟು ಮಂತ್ರ ಹೇಳಾಕತ್ತಾರ, ತಗೋಪ್ಪ ಈ ಲಿಂಗವನ್ನು. ಅವ ಕಿಟಕಿಯಾಗ ನೋಡಕತ್ತಾನ ಏನು ನಡೆದೈತೆ ಅಂತ. ದೀಪ ಎಲ್ಲ ಹಚ್ಚಿದ್ರು, ಗುರುಗಳೆಲ್ಲ ಶುಭ್ರರಾಗಿ ಹಣೆಯಲ್ಲಿ ಭಸ್ಮ ಧರಿಸ್ಕೊಂಡಿದ್ರು, ಕೊರಳೊಳಗೆ ರುದ್ರಾಕ್ಷಿ, ಕೈಯೊಳಗೆ ರುದ್ರಾಕ್ಷಿ, ಬಾಯಿಯಲ್ಲಿ ಮಂತ್ರ, ಘಂಟಾನಾದ. ಸುತ್ತಮುತ್ತ ಎಲ್ಲರೂ ಕೈ ಮುಕ್ಕೊಂಡು ಕುಂತಾರ, ಅವ್ರ ಫ್ಯಾಮಿಲಿಯವರು, ಅವ್ರ ಸಂಬಂಧಿಕರೆಲ್ಲ ಕೈ ಮುಕ್ಕೊಂಡು ಕುಂತಾರ. ಸೂರಪ್ಪನ ಕೈಯೊಳಗೆ ಲಿಂಗ ಕೊಟ್ಕಂತ ಗುರುಗಳು ಒಂದು ಮಾತು ಹೇಳಿದ್ರು, ಸೂರಪ್ಪ ದೇವ್ರನ್ನ ನಿನ್ನ ಕೈಯಾಗ ಕೊಡಕತ್ತೀನಿ ಅಂದ್ರೆ ಅವರು. ದೇವ್ರನ್ನ ಹುಡುಕಾಕ ಆ ಈ ಗುಡಿಗೆ ಹೋಗಬೇಡ, ದೇವ್ರನ್ನ ನಿನ್ನ ಕೈಯಾಗ ಕೊಡಾಕತ್ತೀನಿ. ಶುದ್ಧ ಭಕ್ತಿ ಅಂತ ನಾ ಹೇಳಿದ ಮಂತ್ರ ಹೇಳು, ನೀ ಶುದ್ಧ ಭಕ್ತಿ ಅಂತ ಮಂತ್ರ ಹೇಳಿದೆ ಅಂದ್ರೆ ನಿನಗೇನು ಬೇಕೆಲ್ಲಾನು ಸಿಗುತ್ತೆ ಅಂದ್ರೆ ಅವರು. ಅಂದಾಗ ಈ ಮಾತು ಅವ ಕಳ್ಳ ಕೇಳಿಸ್ಕೊಂಡ ಪೆದ್ದಿ. ಅವ ಅಂದ, ಭಾರಿ ಐತ್ರಿ ಇದು ಆಟ ಅಂದವ. ನಾ ಕಳ್ಳತನ ಮಾಡಕ್ಕೆ ಅವ್ರ ಇವ್ರ ಮನೆಗೆ ಹೊಕ್ಕಿನಿ, ಮತ್ತೆಲ್ಲಾನು ಇದ ಕೊಡ್ತಂದ್ರೆ ಇದನ್ನ ತಗೋಬೇಕು ಅಂದವ. ಗುರುಗಳು ಹೇಳಿದ್ರು, ತಗೋಪ್ಪ ಸೂರಪ್ಪ ಅಂತ ಲಿಂಗ ಕೊಟ್ಟರು, ಮಂತ್ರೋಪದೇಶ ಮಾಡಿದರು, ಪಂಚಾಕ್ಷರಿ ಮಂತ್ರವನ್ನು ಹೇಳಿದರು. ಪಂಚಾಕ್ಷರಿ ಮಂತ್ರವನ್ನು ಹೇಳ್ಕಂತ ಹೇಳ್ತಾರ, ಸಾವಿರ ಕೋಟಿ ಮಂತ್ರ ಒಂದು ಕಡೆ, ಶಿವಶಿವ ಅನ್ನೋ ಮಂತ್ರ ಒಂದು ಕಡೆ ಅಂದ್ರೆ ಅವರು. ಈ ಮಂತ್ರವನ್ನು ಬಿಟ್ಟು ಬೇರೆ ಮಂತ್ರ ಇಲ್ಲ ಅಂತ ಬೋಧನೆಯನ್ನು ಮಾಡಿದರು. ಕಿವಿಯಲ್ಲಿ ಮಂತ್ರವನ್ನು ಹೇಳಿದರು. ಹೇಳಿ ಅವ್ರು ಎದ್ದು ಹೋದರು. ಕಳ್ಳ ಅವ್ರನ್ನ ಬೆನ್ನು ಹತ್ತಿದ ಪೆದ್ದಿ, ಉರ್ಲಿಂಗ ದೇವ್ರನ್ನ ಬೆನ್ನು ಹತ್ತಿದ. ಹೊಕ್ಕನ ಹೊಕ್ಕನ ಎಲ್ಲಿಗೆ ಅವ್ರ ಮಠದ ಮಠ ಹೊಕ್ಕಾನ. ಹೋಗಿ ಅವ್ರನ್ನ ಲಿಂಗ ಕೇಳಬೇಕು ಅಂತ ಅನ್ಕೊಂತಾನ. ಆದ್ರೆ ಅವ ಹಿಂದುಳಿದ ಜನಾಂಗದವ. ಈಗಿನ ಕಾಲದಲ್ಲಿ ಎಷ್ಟೆಲ್ಲ ಅಸ್ಪೃಶ್ಯತೆ ನಿವಾರಣೆ ಆಗಿತ್ತಂದ್ರೆ ಅಲ್ಲಿ ನಾವು ನೋಡ್ತೀವಿ. ಆಗಿನ ಕಾಲ ಸಾವಿರ ವರ್ಷದ ಹಿಂದೆ ನೋಡ್ರಿ ನೀವು ಹೆಂಗಿರ್ಬೋದು ಕಾಲಘಟ್ಟ. ಮಠಕ್ಕೆ ಹೋಗಾಕ ಒಳಗೆ ಹೋಗಾಕ ಧೈರ್ಯ ಆಗಲಿಲ್ಲ ಅವನಿಗೆ. ಲಿಂಗ ಪಡ್ಕೋಬೇಕಂತ ಆಸೆ ಅವನಿಗೆ. ಹೀಗಿದ್ದಾಗ ಏನು ಮಾಡ್ಬೇಕಂತ ತಿಳಿಲಿಲ್ಲ. ಮನೆಗೆ ಬಂದ. ಅವನ ಹೆಂಡತಿ ಯಾವಾಗೂ ಅಂತಿದ್ಲು, ಕಳ್ತನ ಎಷ್ಟು ದಿವ್ಸ ಮಾಡ್ತೀಯಪ್ಪ, ಮತ್ತೊಬ್ರಿಗೆ ಕಣ್ಣೀರು ಎಷ್ಟು ದಿವ್ಸ ಹಾಕಿಸ್ತಿ, ದುಡಿದ್ ಬದುಕು ದುಡಿದ್ ಬದುಕು ಅಂತ ಹೇಳ್ತಿದ್ಲು. ಅವನಿಗೆ ಲಿಂಗ ಪಡ್ಕೋಬೇಕನ್ನೋ ಆಸೆ ಬಂತು, ಬದಲಾವಣೆ ಶುರು ಆತು. ಬೆಳಿಗ್ಗೆ ನಸಗಿನಾಗ ಹೇಳ್ತಿದ್ದ, ಗುರುಗಳು ಹೇಳೋಕ್ಕಿಂತ ಮುಂಚೆ ಮಠಕ್ಕೆ ಬರ್ತಿದ್ದ, ಅಂಗಳ ಎಲ್ಲ ಕಸ ಹೊಡಿತಿದ್ದ, ನೀರು ಹೊಡಿತಿದ್ದ, ಶುದ್ಧವಾದಂತಹ ರಂಗೋಲಿ ಹಾಕ್ತಿದ್ದ, ಧೂಪ ಹಾಕ್ತಿದ್ದ, ಹೋಗಿಬಿಡ್ತಿದ್ದ. ಗುರುಗಳು ಹೇಳೋಕ್ಕಿಂತ ಮುಂಚೆ, ಗುರುಗಳು ನಮ್ಮ ನಿಮ್ಮಂಗೆ ಹತ್ತಕ್ಕೆ ಹನ್ನೊಂದಕ್ಕೆ ಹೇಳ್ತಾರಂತ ತಿಳ್ಕೊಂಡ್ರಿ ಏನು? ಹಾಂ, ನಾಲ್ಕೈದಕ್ಕೆ ಎದ್ದಿರ್ತಾರ ಅವರು. ನಾಲ್ಕೈದಕ್ಕೆ ಗುರುಗಳು ಹೇಳ್ತಾರಂದ್ರೆ ನಾವು ಎಷ್ಟಕ್ಕೆ ಬರ್ಬೇಕು? ಎರಡೂವರೆ ಮೂರಕ್ಕೆ ಬರ್ತಿದ್ದವ. ಬಂದ್ ಮಾಡಿ ಹೋಗಿದ್ದ. ಹಿಂಗಿದ್ದ ಗುರುಗಳು ವಿಚಾರ ಮಾಡಿದ್ರು, ಇವನ್ ಕಂಡು ಹಿಡಿಬೇಕಂತ ನಾಲ್ಕಕ್ಕೆ ಎದ್ದು ಕುಂತಾರೆ, ಯಾಕೆ ಮೂರಕ್ಕೆ ಬಂದು ಹೋಗ್ಬಿಟ್ಟ ನೀವು? ಮೂರಕ್ಕೆ ಎದ್ದಾರ ಎರಡೂವರೆಗೆ ಬಂದು ಹೋಗಿದ್ದ ಅವತ್ತಿವ. ಹಿಂಗೆ ಸಾಕಾತು. ಗುರುಗಳು ಅಂದ್ರು, ಇವತ್ತು ನಿದ್ದಿನ ಮಾಡೋದು ಬೇಡ ಅಂದ್ರೆ ಅವರು. ನೀವು ಯಾರು ಒಂದು ಕಂಡು ಹಿಡಿಯಬೇಕಂದ್ರೆ ಅವರು. ನಿದ್ದಿಗೆ ಇಟ್ಕೊಂಡು ಕುತ್ಕೊಂತಾರ, ನಿಧಾನ ಬಂದು ಕಸಬರಿಗೆ ತಗೊಂತಾನ, ತೊಗೊಂಡು ಹಿಂಗೆ ಗುಡ್ಸಾಕಕ್ಕನ ಏ ಅಂದ್ರೆ ಅವರು. ಎದಿ ಜಲ್ ಅಂತ ಒಂದು, ಯಾರು ಅಂತ ನೋಡಿದ. ಯಾರು ಅಂತ ಕೇಳಿದ, ನೀ ಯಾರು ಅಂತ ಅವ್ರು ಕೇಳಿದ್ರು. ಅಪೋರ ಅಂತಂದು ಹಿಂಗೆ ಕೈ ಮುಗದ. ಕೈ ಮುಗದ, ನನ್ನ ಹೆಸರು ಪೆದ್ದಿ, ನಮ್ಮ ಮಠದಾಗ ನೀ ಯಾಕೆ ಕಸ ಹೊಡ್ಯಾಕತ್ತೀಯಪ್ಪ ಅಂದ್ರೆ ಅವರು. ಇಲ್ರಪ್ಪ, ನಿಮ್ಮಿಂತ ನನಗೊಂದು ಉಪಕಾರ ಆಗ್ಬೇಕಾಗಿತ್ತು, ನಿಮ್ಮ ಕಡೆದು ಒಂದು ವಸ್ತು ಬೇಕು ನನಗೆ ಅನ್ನೋ. ಏನು ಅಂತ ಕೇಳಿದ್ರು ಅವರು. ಅವತ್ತ ಸೂರಪ್ಪ ಕೊಟ್ಟಿರಲ್ಲ ಕರಂದ್ ಲಿಂಗ ನನಗೂ ಬೇಕು ಅನ್ನೋ ಅನತ್ಲೆ ಅವ್ರಂದ್ರು, ಕೊಡಮ್ ತಗೋ ಅಂದ್ರು ಅವರು. ಹೆಸರು ಕೇಳಿದ್ರು ಪೆದ್ದಿ, ಗೊತ್ತಾತು ಇವ ಹಿಂದುಳಿದ ವರ್ಗದವ ಅಂತ. ಯಾಕಂದ್ರೆ ಕಾಲ ಹಂಗೆ ಇದ್ದಿದ್ದಿಲ್ಲ. ಲಿಂಗ ಕೊಡಬೇಕು, ನಾಳೆ ನಮಗೆ ಸಮಸ್ಯೆ ಆಗಬಾರ್ದು ಅಂತ ಅವ್ರು ವಿಚಾರ ಮಾಡಿದ್ರು. ವಿಚಾರ ಮಾಡಿದ್ರು ಹಿಂಗೆ ದಿನಾನು ಅವ ಬರಾಮ, ಕಸ ಹೊಡ್ಯಾವ, ಹೋಗವ, ಹಗಲಿ ಏನು ನಸುಗ್ನ್ಯಾಗ ಕತ್ತಲ್ದಾಗ ಕದ್ದು ಬರವ. ಯಾವಾಗ ಇವ್ರ ಜೊತೆ ಗೊತ್ತಾತಲ್ಲ ಇವರಿಗೆ, ಹಗಲಿನ ಬರಾಕತ್ತವ, ಹಗಲಿನ ಕಸ ಹೊಡೆಯೋದು ಮಠದಾಗಿರೋದು, ನನ್ನ ಲಿಂಗ ಕೊಡ್ರಿ, ನನ್ನ ಲಿಂಗ ಕೊಡ್ರಿ, ನನ್ನ ಲಿಂಗ ಕೊಡ್ರಿ, ಲಿಂಗ ಕೊಡ್ರಿ, ಬರೀ ಇದ ಒಂದು.
ಅವ್ರು ಒಂದು ದಿವಸ ಯಾವ್ದೋ ಭಕ್ತರ ಜೊತೆ ಚಲೋ ಚರ್ಚೆ ಮಾಡ್ಕೊಂಡು ಕುಂತಾರ. ಬಂದ ಗುರುಗಳು ನನ್ನ ಲಿಂಗ ಕೊಡ್ರಿ ಮಂತ್ರ ಕೊಡ್ರಿ ಅಂದ. ಅವ್ರ ಪಿತ್ತ ನೆತ್ತಿಗಿರ್ತ ಸಿಟ್ಟು ಬಂತ ಅವ್ರಿಗೆ. ಅಲ್ಲೇ ಒಂದು ಕಲ್ಲು ಬಿದ್ದಿತ್ತು, ಅದನ್ನ ತೊಗೊಂಡು ಜೋರ್ಸಿ ಹೋಗಿದ್ರು ಅವನಿಗೆ. ಘೇ ದಗಡ್ ಜಾ ಅಂದ್ರು ಅವರು. ಹಾಂ, ಘೇ ದಗಡ್ ಜಾ ಅಂದ್ರು ಅವರು. ಅಂದ್ರೆ ಅದ್ರ ಅರ್ಥ ಏನು ಅಂದ್ರೆ ಮರಾಠಿ ಒಳಗೆ ಈ ಕಲ್ಲನ್ನ ತೊಗೊಂಡು ಹೋಗು ಅಂದಂಗೆ, ಈ ಕಲ್ಲನ್ನ ತೊಗೊಂಡು ಹೋಗು. ಅವ ಅಂದ ಈ ಕಲ್ಲ ಲಿಂಗ ಅಂತ ತಿಳ್ಕೊಂಡವ. ಗೇ ದಗಡ್ ಜಾ ಅಂದ್ರಲ್ಲ ಅದ ಮಂತ್ರ ಅಂತ ತಿಳ್ಕೊಂಡವ. ಹಾಂ, ಹೋದ ಅದಕ್ಕೆ ಒಂದು ಸ್ವಲ್ಪ ಭಸ್ಮ ಗೇ ದಗಡ್ ಜಾ ಗೇ ದಗಡ್ ಜಾ ಅದಕ್ಕೆ ಶುರು ಮಾಡ್ಯಾನ. ಅದಕ್ಕೆ ಶುರು ಮಾಡ್ಯಾನ. ಬರೀ ಅಲ್ಲಿ ಅಷ್ಟೇ ಅಲ್ಲ, ಹಾದ್ಯಾಗ ಹೊಂಟ್ರು ಗೇ ದಗಡ್ ಜಾ ಗೇ ದಗಡ್ ಜಾ ಬರೀ ಇದನ್ನ ನಾವು ನಾವ್ ಹೆಂಗೆ ಶಿವ ಶಿವ ಅಂತೀವಲ್ಲ ಅವನಿಗೆ ಹಗಲು ರಾತ್ರಿ ಅನ್ಬೇಕಂತಂದು ಶುರು ಮಾಡ್ಯಾನ. ಮಂದಿ ಹೊಂಟ್ರೆ ಸಾಕು, ಗೇ ದಗಡ್ ಜಾ ಹೊಂಟ ನೋಡಪ್ಪ ಅಲ್ಲೇ ನೋಡೋರು. ಅಷ್ಟ್ರ ಮಟ್ಟಿಗೆ ಊರಿಗೆ ಸಾಕಾದವ. ಹೀಗಿದ್ದಾಗ ಏನಾತಂದ್ರೆ ಆ ಊರಿನಲ್ಲಿ ನಂದರಾಜ ಅನ್ನುವಂಥ ಒಬ್ಬ ರಾಜ, ಬಹಳ ದೊಡ್ಡ ರಾಜ. ಅವ ಎಲ್ಲರನ್ನ ಬಹಳ ಚಲೋ ನೋಡ್ಕಂತಿದ್ದ. ಪರಿಸ್ಥಿತಿ ಏನಾತಂದ್ರೆ ಬರಗಾಲ ಬಂತು. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಬರಗಾಲ ಬಂತು, ನೀರಿಲ್ದಂಗೆ ಆತು. ಪ್ರಾಂತ್ಯದ ಜನ ನೀರು ನೀರು ಅಂತ ಹಾಹಾಕಾರ ಎಬ್ಬಿಸಿದ್ರು. ಹೀಗಿದ್ದಾಗ ಅವ ಒಂದು ಕೆರೆ ಕಟ್ಟಿಸ್ಬೇಕಂತ ನಿರ್ಧಾರ ಮಾಡ್ತಾನ. ಮಣ್ಣೆಲ್ಲ ತೆಗಸ್ತಾನ. ತೆಗಸಿಂದ ಇನ್ನೇನು ಒಂದು ನೀರು ಬರ್ತಾವಂತ ನಿರೀಕ್ಷೆ ಮಾಡಾಕತ್ತಿದ್ದ. ದೊಡ್ಡ ಕಲ್ಲು ಹತ್ತಲ್ಲಿ, ಬಂಡೆಗಲ್ಲು ಅಂತಿರ್ಲಿ ಇವು, ಅದು ಹತ್ತು. ಭೂಗರ್ಭ ಶಾಸ್ತ್ರಜ್ಞರು ಕರ್ಸಿದ, ಹಿಂಗ ಇದು ಕಲ್ಲು ಹತ್ತಿತ್ತು ಏನು ಮಾಡಮ್ಮ, ಏ ಇದನ್ನ ತಗಸ, ಇದ್ರ ಕೆಳಗೆ ಭಾಳ ನೀರು ಐತೆ ಅಂದ್ರೆ ಅವರು. ಏಳು ಕೆರೆಗೆ ಆಗುವಷ್ಟು ನೀರು ಇಲ್ಲಿ ಒಂದು ಕಡೆ ಐತೆ ಅಂದ್ರೆ ಅವರು, ಇದನ್ನ ಮೊದಲು ತಗಸಂದ್ರ ಅವರು. ಅದನ್ನು ಒಡಸ್ಬೇಕಂತ ಕುಶಲಕರ್ಮಿಗಳನ್ನ ಕರೆಸಿದವ. ಒಡಸಾಕ್ ಶುರು ಮಾಡಿದ, ಒಡೆವಲ್ದಾಗಿತ್ತು ಅದು. ಹತ್ತು ದಿವಸ ಹದಿನೈದು ದಿವಸ ಕಳೀತು, ಆಗ್ಲಿಲ್ಲ. ಸಾಕಾತವನಿಗೆ, ಬೇಸತ್ತ. ಬೇಸತ್ತು ಉರ್ಲಿಂಗ ದೇವ್ರ ಕಡೆ ಹೋದವ. ಉರ್ಲಿಂಗ ದೇವ್ರ ಕಡೆ ಹೋದ, ಹೋಗಿ ಗುರುಗಳ ಕಲ್ಲು ಒಟ್ಟ ಒಡಿವಲ್ದಾಗಿತ್ತು, ಕಲ್ಲಿಲ್ಲ, ಕಲ್ಲು ಹೊಡಿಲ್ಲ ಅಂದ್ರೆ ನೀರು ಸಿಗಂಗಿಲ್ಲ ಅಂತ ಹೇಳಿದ. ಹೇಳಿದಾಗ ನೀವು ಬರ್ರಿ ಆಶೀರ್ವಾದ ಮಾಡ್ರಿ ಅಂತ ಹೇಳಿದ. ಹೇಳಿದಾಗ ಬಂದ್ರವರು. ಬಂದು ಆಶೀರ್ವಾದ ಮಾಡಿ ಕೈ ಮುಟ್ಟಿ ಹೋದ್ರು, ಆದರೂ ಹೊಡಿಲಿಲ್ಲ. ಅವ್ರಿಗೆ ಗೊತ್ತಿತ್ತು ಒಡೆಯಲ್ಲ ಅಂತ. ಅವ್ರ ಮುದ್ದಾಮ ಅದೇನಂತಾರಲ್ಲ, ಕಪಟ ನಾಟಕ ಅಂತಾರ ಅವ್ರಿಗೆ. ಕಪಟ ನಾಟಕವನ್ನು ಆರಿದ್ರು ಅವರು. ಏನು ಅಂತಂದ್ರೆ, ಕೇವಲ ನನಗೆ ಪೆದ್ದಿಯ ಪೆದ್ದಿಯ ಆಧ್ಯಾತ್ಮ ಸಾಧನೆ ನನಗೆ ಗೊತ್ತಾಗೋದಲ್ಲ, ಇಡೀ ಊರಿನ ಮಂದಿ ಗೊತ್ತಾಗಬೇಕು ಅಂತಂದ್ರು ಅವರು. ಅನ್ಕೊಂಡು ಉರ್ಲಿಂಗ ದೇವ್ರು ಅಂದ್ರು, ಇದು ಯಾಕೆ ಆಗ್ಲಾರ್ದ ಕೆಲಸ ಅಂತ ಹೋದ್ರು ಅವರು. ಹೋದಾಗ ಊರ ಮಂದಿ ಮಾತಾಡಕತ್ರು, ಗುರುಗಳ ಕೈಲಿ ಕೆಲಸ ಆಗ್ಲಿ ಅಂತ ಮಾತಾಡಕತ್ರು. ಇದು ಪೆದ್ದಿ ಕಿವಿಗೆ ಬಿತ್ತು. ನಂದರಾಜ ಹಿಂಗೆ ಕಲ್ಲು ಹೊಡ್ಸಾಕ್ ಹೋದಾಗ ಗುರುಗಳು ಮುಟ್ಟಿದ್ರು, ಹೋಗ್ಲಿಲ್ಲ ಅಂತ ಗೊತ್ತಾತು. ಅವ್ರ ಹತ್ರ ಬರ್ತಾನವ ಪೆದ್ದಿ, ನಂದರಾಜರ ಹತ್ರ ಬರ್ತಾನ. ಎಲ್ಲೈತೆ ಆ ಕಲ್ಲು ಅಂತ ಕೇಳಿದವ. ಊರ್ ಮಂದಿ ಹಿಂಗೆ ಮಾತಾಡಕತ್ತಾರ ನಮ್ಮ ಗುರುಗಳ ಬಗ್ಗೆ, ಎಲ್ಲೈತೆ ಅಂತ ಕೇಳಿದವ. ಗುರುಗಳು ಮುಟ್ಟಿದ್ರಾಗಲ್ಲ ನೀ ಏನು ಮಾಡ್ತೀವ ಅಂದವ. ಏನೇ ಗೊತ್ತಿಲ್ಲ ನಿಮ್ಗೆ ಅಂದವ. ನಡ್ರಿ ಎಲ್ಲಿ ತೋರಿಸ್ರಿ ಅಂತಂದವ. ನಮ್ಮ ಗುರುಗಳು ಹೇಳಿದ್ದೆ ಅಂದ್ರೆ ಸುಳ್ಳಾಗಕ್ಕೆ ಸಾಧ್ಯ ಐತೆ. ಗುರುಗಳು ಮುದ್ದಾಮ್ ಸುಳ್ಳಾಗಬೇಕಂತ ಮುಟ್ಟಿ ಬಂದಿದ್ರು ಅವರು. ಯಾಕಂದ್ರೆ ನನ್ನ ಶಕ್ತಿ ಎಲ್ಲರಿಗೂ ಗೊತ್ತೈತಿ, ಇವನ್ ಶಕ್ತಿ ಗೊತ್ತಾಗಬೇಕಲ್ಲ.
ಕರ್ಕೊಂಡು ಬಂದ್ರು ಅವನು. ನಮ್ಮ ಗುರುಗಳು ಹೇಳಿದ ಮಾತು ಸುಳ್ಳಾಗಲ್ರಿ ಅಂದವು. ನಿಷ್ಠೆ ಅಂತಾರೆ ಅದಕ್ಕೆ, ನಿಷ್ಠೆ. ಅಷ್ಟು ನಿಷ್ಠೆ ಗುರು ವಾಕ್ಯದ ಮೇಲೆ. ಬಂದ ತೋರಿಸಿದ, ಇಲ್ಲೈತೆ ನೋಡಪ್ಪ ಇದಕ್ಕಲ್ಲ, ಯಾರು ಏನು ಗಜಿಮ್ ನಿಂತರು ಆಗವಲ್ದಾಗಿತ್ತು ಕೆಲಸ ಅಂದವ. ಅನ್ನತ್ಲೇ ನಿಮ್ಮ ಬಿಡ್ರಿ ಅಂದವ. ಬಿಡ್ರಿ ಅಂದವನ ಏನ ತನ್ನ ಕೊಳ್ಳ ಕಲ್ಲು ಕಟ್ಕೊಂಡಿದ್ರು, ದೊಡ್ಡ ಕಲ್ಲು, ಅದನ್ನು ತಗೊಂಡ ತಗೊಂಡು ಗೇ ದಗಡ್ಜ ಗೇ ದಗಡ್ಜ ಅಂತಂದು ಇಳಿಸಿ ಒಂದು ಸೊತೆ ಹೊಡೆದ್ರೆ ಹೇಳ್ತೀನಿ, ಸಾವಿರ ಮಂದಿ ಕಟ್ಟಿದ್ರು ಸಹಿತ ದೂರ ಆಗ್ಲಾರ್ದ ಕಲ್ಲು ಒಂದೇ ಒಂದು ಹೊಡೆತಕ್ಕೆ ಸಾವಿರ ಚೂರಾಗಿತ್ತಂತ. ಸಾವಿರ ಚೂರಾಗಿತ್ತು. ಸಾವಿರ ಚೂರಾಗಿ ಎಲ್ಲರೂ ರೋಮಾಂಚಿತರಾದರು. ರೋಮಾಂಚಿತರಾಗಿ ಎಂಥ ಸಾಧಕಪ್ಪ ನೀನು ಅಂತ್ರವ್ರು. ಎಂಥ ಸಾಧಕ ಅಂತ ಅವ್ನು ಮೆರವಣಿಗೆ ಮಾಡ್ಕೊಂತ ಕರ್ಕೊಂಡು ಹೋಕ್ಕಾರ ಉರಿಲಿಂಗ ದೇವ್ರ ಕಡೆ. ಅವಾಗ ಅವ್ರಂತಾರ, ಏನೇ ಮ್ಯಾಲೆ ಇವನ ಹೆಸರು ಪೆದ್ದಿ ಅಲ್ಲ, ಉರಿಲಿಂಗ ಪೆದ್ದಿ ಅಂದ್ರು ಅವರು. ಏನೇ ಮ್ಯಾಲೆ ಇವನ ಹೆಸರು ಉರಿಲಿಂಗ ಪೆದ್ದಿ ಅಂತ ಹೆಸರಿಟ್ರು. ಹೆಸರಿಟ್ಟು ಮುಂದೆ ಎಷ್ಟು ದೊಡ್ಡ ಕೆಲಸ ಮಾಡ್ತಾರಂತಂದ್ರೆ ನೋಡ್ರಿ, ನೀವು ಒಂದು ಸಣ್ಣ ಏನಾದರೂ ಕಳ್ಳತನ ಮಾಡಿದಂತ ನಾವು ಪದೇ ಪದೇ ಅದ ಅಂತೀವಿ, ಇವ ಕಳ್ಳದಾನ್ರಿ ಇವ ಕಳ್ಳದಾನ್ರಿ ಅಂತ ಅಂತೀವಿ. ಹಂಗೆ ಅನ್ನಕ್ಕೆ ಹೋಗ್ಬಾರ್ದು. ತಪ್ಪು ಮಾಡ್ಲಾರ್ದವ್ರು ಈ ಭೂಮಿ ಮೇಲೆ ಯಾರೂ ಇಲ್ಲ. ಎಲ್ಲರಿಂತ್ರ ತಿಳಿದು ತಿಳಿಲಾರ್ದ ತಪ್ಪಾಗತ್ತ. ಗುರುಗಳು ಎಷ್ಟು ದೊಡ್ಡ ಕೆಲಸ ಮಾಡಿದ್ರು ಅಂತಂದ್ರೆ ಮುಂದೆ ಅವನನ್ನು ತಮ್ಮ ಮಠದ ಉತ್ತರಾಧಿಕಾರಿಯಾಗಿ ಮಾಡ್ಕೊತಾರೆ ಅವರು. ಉತ್ತರಾಧಿಕಾರಿ ಮಾಡ್ಕೊಂಡು ಉರಿಲಿಂಗ ಪೆದ್ದಿ ದೇವರು ಅಂತ ಹೆಸರಿಡ್ತಾರೆ. ಮುಂದೆ ಆತ ನೂರಾರು ವಚನಗಳನ್ನು ರಚನೆ ಮಾಡ್ತಾನೆ, ನೂರಾರು ವಚನಗಳನ್ನು ಬರೀತಾನ. ವಚನಗಳನ್ನು ರಚನೆ ಮಾಡಿದ, ಶರಣರ ಒಂದು ಸಂಪರ್ಕಕ್ಕೆ ಬಂದ, ಕಲ್ಯಾಣದಲ್ಲಿ ಕಾಲವನ್ನು ಕಳೀತಾನವ. ಆತನ ವಚನಗಳು ಬಹಳ ಅಮೂಲ್ಯವಾದಂತಹದ್ದು. ವಿಶೇಷವಾಗಿ ಹೇಳೋದು ಅಂತಂದ್ರೆ ಪರಿವರ್ತನೆ ಆಗಬೇಕು ಅಂತಂದ್ರೆ ಧರ್ಮ ಹಿಂಗೈತಲ್ಲ, ಒಂದು ಕ್ಷಣ ಸಾಕು. ಕ್ರೂರ ಅಂಗುಲಿಮಾಲ ಕೇವಲ ಬುದ್ಧನ ಕಿಡಿನೋಟದಲ್ಲಿ ಬದಲಾವಣೆ ಆದ. ಬೇಡ ವಾಲ್ಮೀಕಿ ನಾರದರ ಒಂದು ಸಂಪರ್ಕದಿಂತ್ರ ಮಹರ್ಷಿ ವಾಲ್ಮೀಕಿ ಆದ. ಹೇಳುವಂತಹದ್ದು ಅಂತಂದ್ರೆ ನಾವೇನಾದ್ರೂ ತಪ್ಪು ಮಾಡಿದಾಗ ಅದನ್ನೇ ವಿಚಾರ ಮಾಡ್ಕೊಂತ ಕುಂದ್ರಬಾರ್ದು. ಯಾರಾದ್ರೂ ತಪ್ಪು ಮಾಡಿದ್ರು ಅಂತಂದ್ರೆ ಅದನ್ನೇ ಅನ್ಕೊಂತ ಕುಂದ್ರಕ್ಕೆ ಹೋಗ್ಬಾರ್ದು. ನಾವ್ ಯಾರಿಗಾದ್ರೂ ಒಳ್ಳೇದು ಮಾಡಿದ್ವಿ ಅಂತಂದ್ರೆ ಹೇಳಿದಲ್ಲ ನಾನು, ಹಾ ಜಾತಿ ಮಠಗಳನ್ನ ಮೀರಿಯುವಂಥದ್ದು ಮಠಗಳು ಅಂತಂದ್ರೆ ಅವರು ವೀರಶೈವ ಲಿಂಗಾಯತ ಮಠಗಳು. ಅದರಲ್ಲಿ ವಿಶೇಷವಾಗಿ ಒಂದೊಂದು ಮಠದಲ್ಲಿ ಒಂದೊಂದು ವ್ಯವಸ್ಥೆನ ನೋಡ್ತೀವಿ. ಆದ್ರೆ ಎಲ್ಲ ಜನಾಂಗದವರ ಸರ್ವ ಜನಾಂಗದ ಶಾಂತಿಯ ತೋಟ ಯಾವುದಾದ್ರೂ ಇದ್ರೆ ಅದು ಬಬಲಾದಿ ಮಠ ಅಂತ ಹೇಳಬೇಕು. ಅಪ್ಪವರಿಗೆ ಜಾತಿ ಗೊತ್ತೇ ಇಲ್ಲ. ಅವ್ರು ನಿನ್ನೆ ಹೇಳಾಕತ್ತಿದ್ರು, ನಮ್ಮ ಭಕ್ತರು ಯಾರು ಈ ಜಾತಿಯವ್ರು ನಮ್ಗೆ ಗೊತ್ತಿಲ್ಲ, ಬರೀ ಹೆಸರು ಕೇಳ್ತೀನಿ ಅಂದ್ರೆ ಅವರು. ಹೆಸರು ಕೇಳ್ತೀನಿ. ಇನ್ನೊಂದು ಭಾಳ ಅಮೂಲ್ಯವಾದ ಮಾತನ್ನು ಹೇಳಿದ್ರು ಅವರು. ಏನು ಅಮೂಲ್ಯವಾದಂಥ ಮಾತನ್ನು ಹೇಳಿದ್ರು ಅಂತಂದ್ರೆ, ಯಾರಾದರೂ ಭಕ್ತರು ಬಂದ್ರೆ ಅವ್ರ ಹೆಸರು ನನಗೆ ಗೊತ್ತಾಗತ್ತಿಲ್ಲ ಗೊತ್ತಿಲ್ರಿ, ಆದ್ರೆ ಅವ್ರ ಮನೆಯೊಳಗೆ ಸಮಸ್ಯೆ ಏನೈತೆ ಅನ್ನೋದು ನನಗೆ ಗೊತ್ತಾಗತ್ತ ಅಂತಂದ್ರೆ ಅವರು. ಯಾರು ನಿಜವಾದ ಗುರು ಅಂತಂದ್ರೆ ನಿನ್ನ ಜಾತಿ ಯಾವುದು ಅಂತ ಕೇಳ್ತಾನಲ್ಲ ಅವ ಗುರು ಅಲ್ಲ, ನಿನ್ನ ಕಷ್ಟ ಯಾವುದು ಅಂತ ಕೇಳ್ತಾನಲ್ಲ ಅವ ನಿಜವಾದ ಗುರು. ಅಂಥ ಗುರುವಿನ ಮಠ ಅದು ಬಬಲಾದಿಯ ಮಠ ಅಂತ ಹೇಳಬೇಕು. ವಿಶೇಷವಾಗಿ ಕಲ್ಯಾಣದಲ್ಲಿ ಇಂಥ ಸಾವಿರಾರು ಕಥೆಗಳು ಬರ್ತಾವು. ನಾಳಿನ ದಿವಸ ವಿಶೇಷವಾಗಿ ಮತ್ತೊಬ್ಬ ಶರಣರ ಕಥೆಯನ್ನು ನೋಡೋಣ. ಆಗಲೇ ಹೇಳ್ತಾ ಹೇಳ್ತಾ ಒಂದು ಮಾತನ್ನು ಹೇಳಿದೆ ನಾನು. ಏನು ಹೇಳಿದೆ ಅಂತಂದ್ರೆ, ಏನೇ ನಾವು ತಪ್ಪುಗಳು ನಡೆದಾಗ ಮತ್ತೊಬ್ರು ಏನಾದರೂ ಮಾಡಿದಾಗ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗಾಕ್ ಹೋಗ್ಬಾರ್ದು. ಹಿಂಗಾತು ಹಂಗಾತು ಅಂತ. ನೀವು ಒಳ್ಳೇದನ್ನು ಮಾಡ್ರಿ. ರಾತ್ರಿ ಏನು ಮಲ್ಕೊಂತಿರ್ತೀರಲ್ಲ, ಮಲ್ಕೊಳ್ಳುವಾಗ ಒಂದು ಕೆಲಸ ಮಾಡ್ರಿ ನೀವು. ಇವತ್ತು ನಿಮಗೆ ಯಾರು ಬೈದಾರ, ಏನು ಅಂದಾರ, ಏನು ಆಡ್ಯಾರ, ಅವ್ರಿಗೆ ಫೋನ್ ಹಚ್ಚಿ ಬೈಬೇಕು ನೋಡಿವ.
ಹಂಗಲ್ಲ ಇವ ಮತ್ತೆ ಅದನ್ನ ಮಾಡಿಗಿಡಿರಿ, ಮತ್ತೆ ದೊಡ್ಡ ಯುದ್ಧ ಶುರು ಆಕಾವ, ಮತ್ತೆ ಒಂದು ಜಗಳ ಹಚ್ಚ ಹೋದ ಅನ್ನಂಗೆ ಆಗಬಾರ್ದು. ಹಾಂ, ರಾತ್ರಿ ಮಲ್ಕೊಳ್ಳೋತ್ನ್ಯಾಗ ಬೇಡ್ಕೋರಿ ನೀವು. ಏನು ಬೇಡ್ಕೋರಿ ಅಂತಂದ್ರೆ, ಚನ್ನ ವೀರೇಶ ಇವತ್ತು ಒಬ್ಬ ಮನುಷ್ಯ ನನಗೆ ಬಂದು ಇಂಥ ಒಂದು ನುಡಿಯನ್ನು ಆಡ್ಯಾನ, ಅವ ತಿಳಿದ ಆಡ್ಯಾನೋ ತಿಳಿಲಾರ್ದ ಆಡ್ಯಾನೋ ಗೊತ್ತಿಲ್ಲ, ನಾನು ಕ್ಷಮ ಮಾಡ್ತೀನಿ ಇಲ್ಲೋ, ನೀನು ಕ್ಷಮ ಮಾಡಿ ಅವನಿಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೋಬೇಕು. ಕ್ಷಮ ಮಾಡಿದವರು ದೇವ್ರಾಕಾರ, ಕ್ಷಮ ಮಾಡಿದವ್ರು ದೇವ್ರಾಕಾರ, ದ್ವೇಷ ಮಾಡೋರು ಎಂದು ದೇವ್ರಾಗಕ್ಕೆ ಸಾಧ್ಯ ಇಲ್ಲ, ಅವ್ರು ರಾಕ್ಷಸರಾಕಾರ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸಿ ಆರಾಮ್ ಕುಂತಾರ ಅಂತಂದ್ರೆ ಹಾವು ಬಿಟ್ಬಿಡೋ ಅಲ್ಲಿ ತಂದು ಅವ್ರು ಎದ್ದು ಓಡಿದ್ರೆ ಅವ್ರು ಏನು ಓಡ್ತಾರ ಅದನ್ನ ನೋಡೋದೊಂದು ಖುಷಿ ಅವನಿಗೆ. ಯಾರದೊಂದು ಬೀಗಸ್ಥಾನ ಆಗಿತ್ತು ಅಂತ ಫೋನ್ ಹಚ್ಚಿ ಹೇಳವ, ಏ ಅವ್ರ ಮನೆ ಸರಿ ಇಲ್ರಿ ಇದನ್ನ ಹೇಳವ. ಅಂದ್ರೆ ಊರಿಗೆ ಸಾಕಾಗಿದ್ದು ಊರ್ ಮಂದಿ ದೇವ್ರ ಹತ್ರ ಕೇಳಕತ್ತಿದ್ರು, ಯಾವಾಗ ಹೊಕ್ಕಾನ ಯಾವಾಗ ಹೊಕ್ಕಾನ. ಎಲ್ಲರ ಮನ್ಯಾಗ ಇವ ಬಂದ್ರೆ ಸಾಕು ಬಾಗ್ಲ ಮುಚ್ಕೊಂತಿದ್ರು, ಅಂಥ ಪರಿಸ್ಥಿತಿ. ಊರಿಗೆ ಕಾಡಿ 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 ಸಾಕು ಮಾಡಿಬಿಟ್ಟಿದ್ದ ನಾವು. ಇನ್ನೇನು ಹತ್ರ ಬಂತು ಹೋಗೋ ಟೈಮು, ಹತ್ರ ಬರತ್ಲೆ ಊರನ್ ಎಲ್ಲರ ಮಂದಿನ ಕರೆಸ್ತಾನ, ಕರೆಸಿ ಒಂದು ಪಂಚಾಯತಿ ಕೊಡಿಸ್ತಾನ, ಎಲ್ಲರಿಗೂ ಉದ್ದಕ್ಕೆ ನಮಸ್ಕಾರ ಮಾಡ್ತಾನೆ, ಕ್ಷಮ ಮಾಡಿಬಿಡ್ರಿ ನನಗಂದ ನಾವು. ಇಷ್ಟು ದಿವಸ ಭಾಳ ತಪ್ಪು ಮಾಡಿಬಿಟ್ಟಿನಿ ನಾನು, ಈಗ ನನಗೆ ಪಶ್ಚಾತ್ತಾಪ ಆಗೈತಿ, ಅದಕ್ಕೋಸ್ಕರ ನೀವೆಲ್ಲ ಕೂಡಿ ಒಂದು ದೊಡ್ಡ ಮನಸ್ಸು ಮಾಡಿ ನನಗೆ ಮಾತು ಕೊಡಬೇಕು ಅಂತ ಅಂದವ. ಏನು ಅಂತ ಕೇಳಿದ್ರು ಊರು ಮಂದಿ, ಏನಿಲ್ಲ ನಾನು ಭಾಳ ಕಾಡಿ ನನಗೆ ನೋವು ಆಗದೈತಿ, ನನ್ನೊಂದು ಆಸೆ ಐತಿ ಅಂದವ. ಏನು ಆಸೆ? ನಾ ಸತ್ತ ಮೇಲೆ ನಾ ಸತ್ತ ಮೇಲೆ ನಂದೇನು ಹೆಣ ಕುಂದ್ರಸ್ತಾರಲ್ಲ ಅವಾಗ ಯಾರು ಹಾರ ತರಬೇಡ್ರಿ ಅಂದವ. ಹಾರ ಅಂತೀರ ಮಾಲಿ ಅಂತೀರ, ಹಾಂ ಅವ್ನು ತರಕ್ಕೆ ಹೋಗ್ಬೇಡ್ರಿ, ಹಾರ ತರಕ್ಕೆ ಹೋಗ್ಬೇಡ್ರಿ, ಬರ್ಬೇಕಾದ್ರೆ ಎಲ್ಲರೂ ಒಂದೊಂದು ಉದ್ದೊಂದೊಂದು ಮಳಿ ತೊಂಬರ್ರಿ ಅನ್ನೋ. ತಗೊಂಬಂದು ಹಣಿಗೆ ಕಾಲಿಗೆ ಮೊಣಕಾಲಿಗೆ ಎಲ್ಲೆಲ್ಲಿ ಬರ್ತದೆ ಜಾಗ ಯಾವ್ದಾವಲ್ಲ ಅಲ್ಲೆಲ್ಲ ಹೊಡೀರಿ ಅಂದ್ರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂದವ. ಮಂದಿ ಅಂದ್ರು ಬ್ಯಾಡ್ ಬಿಡು ಅಂದ್ರೆ ಅವರು, ಏ ಸಾಧ್ಯ ಇಲ್ಲ ನಾವು, ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲು ಬೀಳ್ತೀನಿ, ಇನ್ನೊಂದು ಮಾತು ನಡೆಸಿಕೊಡ್ಬೇಕು. ಮಾತು ತಗೊಂಡ ಊರು ಮಂದಿ ಇದು ಬಿಡಲಾರ್ದು ಅಂತಂದು ಆಯ್ತು ತಗೋರಿ ನಾವೆಲ್ಲ ಕೊಡ್ತೀವಿ ತಗೋರಿ ಮಾಡ್ತೀವಿ ತಗೋರಿ ಅಂತ ಒಪ್ಕೊಂಡ್ರೆ ಎಲ್ಲರೂ ಮಾತು ಕೊಟ್ರು ಅವನಿಗೆ. ದೇವ್ರ ಸಾಕ್ಷಿ ಮಾಡಿಸ್ಕೊಂಡ. ಹಿಂಗೆ ಎರಡು ದಿವಸ ಆಗಿದ್ದ ಸತ್ತವ. ಸಾಯತ್ತೆ ಕುಂದ್ರಿಸಿದ್ರು. ಭಾಳ ಸಿಟ್ಟಿತ್ತಲ್ಲ ಒಬ್ಬೊಬ್ರು ಅಂತೂ ದೊಡ್ಡ ದೊಡ್ಡ ಇಂಥ ದೊಡ್ಡ ದೊಡ್ಡ ಮಳಿನ ತಂದ್ಬಿಟ್ರು ಹೊಡಿಬೇಕಂತಂದು ಭಾಳ ಕಾಡ್ಯಾನ ಅಂತ ಎಲ್ಲರ ಕೈಯಾಗ ಹಿಡ್ಕೊಂಡು ಹಿಡ್ಕೊಂಡು ಬಂದರು. ಒಬ್ಬ ಬಂದ ಇಲ್ಲಿಟ್ಟು ಹೊಡೆದ, ಹಿಂಗೆ ಅಳಿಗಾಡಕತ್ತ. ಒಬ್ಬ ಬಂದ ಇಲ್ಲಿಟ್ಟು ಹೊಡೆದ, ಒಬ್ಬ ಬಂದ ಮೊಣಕಾಲಿಗೆ, ಹಿಂಗೆ ಹೊಡೆದು ಹೊಡೆದ ಮೈ ತುಂಬ ಮಳಿನ ನೆಟ್ಟಾವು. ಇನ್ನೇನು ಒಂದು ಹತ್ತು ನಿಮಿಷ ಇತ್ತು ಅವನ ಹೆಣ ಎತ್ತದು ಇದ್ದಾಗ ತೊಗೊಂಬಂದು ಇನ್ನೊಬ್ಬ ಹಿಂಗೆ ಮಳಿ ಹೊಡಿಬೇಕಂತ ಹಿಂಗೆ ಹೊಡ್ಯಾಕತ್ತಿದ್ದ. ಪೊಲೀಸ್ ವ್ಯಾನ್ ಬಂತು, ಒಂದು ನಲ್ವತ್ತು ಮಂದಿ ಪೊಲೀಸರು ಬಂದರು. ಪೊಲೀಸರು ಬಂದರು, ಬಂದು ಏನು ನಡೆಸಿರಿ ಅಂತ ಕೇಳಿದ್ರು ಅವರು. ಏ ಏನಿಲ್ರಿ, ಒಂದು ಆಸೆ ಐತೆ ಈಡೇರ್ಸಾಕತ್ತೀವಿ ಅಂದ್ರೆ ಅವರು. ಏನು ಆಸೆ ನೋಡ್ರಿ, ಅವ್ನು ಮಳಿ ಹೊಡೆದು ನನಗೆ ಇದು ಅಂತಿಮ ಮಾಡ್ಬೇಕಂತ ಹೇಳಿದ್ದ, ಹಿಂಗಾಗಿ ಸತ್ತ ಮೇಲೆ ಮಳಿ ಹೊಡ್ರಿ ಅಂದಿದ್ದ, ಹಂಗಾಗಿ ಮಳಿ ಹೊಡ್ಯಾಕತ್ತೀವಿ ಅಂತ ಹೇಳಿದ್ರು. ಹೇಳಿದಾಗ ಇದೇನ ಸುಳ್ಳು ಹೇಳಾಕತ್ತೀರಿ ನೀವು ಅಂದ್ರೆ ಅವರು. ಯಾಕಂತಂದ್ರೆ ಅವ್ರ ಮಂದಿಲ್ಲ. ಪೊಲೀಸರಂದ್ರು ಇಂಥ ನಾಟಕ ಭಾಳ ಮಂದಿ ನೋಡಿ ಅಂದ್ರೆ ಅವರು. ಅವ ಸಾಯಕ್ಕಿಂತ ಮುಂಚೆ ನಮಗೊಂದು ಲೆಟ್ರ್ ಬರ್ದಾನ, ಪತ್ರ ಬರ್ದಾನ. ಏನು ಪತ್ರ ಬರ್ದಾನ ಅಂತಂದ್ರೆ, ಒಂದ್ ವೇಳೆ ನಾ ಏನು ಸತ್ಯ ಅಂದ್ರೆ ನಮ್ಮ ಮೂರು ಮಂದಿ ಮಳಿ ಹೊಡೆದಕ್ಕೆ ಬಂದಿರ್ತಾವ, ಅವ್ರನ್ನ ಯಾರು ಬಿಡಬೇಡ್ರಿ ಅಂತ ಬರ್ದಿದ್ದಂತವ.
ಇದ್ದಾಗ ಕಾಡಿದ ಸತ್ ಮಂದು ಊರ್ ಮಂದಿನೆಲ್ಲ ಜೈಲಿಗೆ ಹಾಕ್ಸಿ ಹೋಗಿದ್ದಂತ ಪುಣ್ಯಾತ್ಮ. ಮಂದಿಯ ಒಳಗ ಚಂದಾಗಿ ಇರಬೇಕು, ನಂದಿಯ ಶಿವನ ದಯದಿಂದ ಹೋಗುವಾಗ ಮಂದಿಯ ಬಾಯಾಗಿರಬೇಕು ಅಂತ ಹೇಳ್ತಾರೆ.
ಜ್ಞಾನ.
ಹೇಳುವಾಗ ಹೇಳ್ತಾ ಹೇಳಿದ ಹೇಳಿದ್ರಂತವ್ರು, ಎಲ್ಲ ಕಡೆ ದೇವರದಾನ ಅಂದ್ರಂತವ್ರು. ಅಣುರೇಣು ತೃಣಕಾಷ್ಟದಲ್ಲಿ ದೇವರದಾನ, ಅವ ಇರ್ಲಾರ್ದ ಜಾಗ ಯಾವುದೂ ಇಲ್ಲ ಅಂತ ಹೇಳಿದ್ಲು. ಹೇಳಿದ್ರು. ಹೇಳಿದಾಗ ಅದನ್ನು ಒಬ್ಬ ಕಾಯಿ ಕೇಳಿದ್ಲಂತ. ಕೇಳಿಸ್ಕೊಂಡ್ಲಕ್ಕಿ ಮನೆಗೆ ಹೋದ್ಲು. ಮನೆಗೆ ಹೋದ್ಲು, ಬೆಳಿಗ್ಗೆದ್ಲು, ಬೆಳಗ್ಗೆದ್ದು ಕಸ ಹೊಡೆದ್ಲು. ಕಸ ಹೊಡೆದು ಇನ್ನೇನು ಕಸ ಚೆಲ್ಲಬೇಕು, ಆಕಿಗೆ ಪುರಾಣಿಕರು ಹೇಳಿದ್ ನೆನಪಾತು. ಏನು? ಅಣುರೇಣು ತೃಣಕಾಷ್ಟದಲ್ಲಿ ದೇವರದಾನ, ಎಲ್ಲ ಕಡೆ ದೇವರದಾನ. ಅಕ್ಕಿ ಅನ್ಕೊಂಡ್ಲು, ಮತ್ತೆ ಎಲ್ಲ ಕಡೆ ದೇವರಿದ್ರೆ ಕಸ ಎಲ್ಲಿ ಚೆಲ್ಲಬೇಕು ಅಂದ್ಲಕ್ಕಿ. ಆ ಕಸ ಎಲ್ಲಿ ಚೆಲ್ಲಬೇಕು, ಎಲ್ಲಿ ಚೆಲ್ಲಿದ್ರೆ ದೇವ್ರ ಮೇಲೆ ಚೆಲ್ಲದಂಗೆ ಆಗತ್ತಲ್ಲ. ವಿಚಾರ ಮಾಡಿದ್ಲು. ವಿಚಾರ ಮಾಡಿ ಅದನ್ನು ಗಂಟು ಕಟ್ಟಿದ್ಲು ಅಕ್ಕಿ. ಬೆಳಗಿಂದ ಗಂಟು ಕಟ್ಕೊಂಡಾಳ, ಸಂಜೆಗೆ ಮತ್ತೆ ಕಸ ಹೊಡೆದ್ಲು, ಮತ್ತೆ ಅದನ್ನು ಗಂಟು ಕಟ್ಕೊಂಡ್ಲು. ಕಟ್ಕೊಂಡು ಪುರಾಣಿಕರ ಹತ್ರ ಬಂದ್ಲು. ಯಪ್ಪ, ನಿನ್ನೆ ಪುರಾಣ ಹೇಳ್ತಾ ಹೇಳ್ತಾ ಒಂದು ಮಾತು ಹೇಳಿದ್ರಿ, ಎಲ್ಲ ಕಡೆ ದೇವರದಾನ ಅಂತ ಹೇಳಿರಿ, ಮತ್ತೆ ಕಸ ಎಲ್ಲಿ ಚೆಲ್ಲಬೇಕು ಅಂತ ಕೇಳಿದ್ಲು. ಪುರಾಣಿಕರ ತಲೆ ಗೆವು ಅಂತ ಅವ್ರದ್ದು. ಇಂಥ ಪ್ರಶ್ನೆನೇ ಕೇಳಿದ್ದಿಲ್ಲ ಅವರು. ಅವ್ರು ವಿಚಾರ ಮಾಡಿ ಮಾಡಿ ಅರ್ಧ ತಾಸು ಟೈಮ್ ತೊಗೊಂಡ್ರು. ತೊಗೊಂಡು ಹೇಳಿದ್ರಂತ, ನೋಡ ಈ ಕರೆ ಐತಿ ನೀ ಹೇಳೋ ಮಾತು, ನಾನು ಈಗ ಸದ್ಯ ಜೈಕಾರ ಹಾಕಿಸ್ತೀನಿ, ಯಾರು ಜೈ ಅನ್ನಲ್ಲಲ್ಲ ಅವ್ರ ಬಾಯಾಗ ಹಾಕಂದ್ರ. ಚನ್ನವೀರೇಶ್ವರ ಮಹಾರಾಜ್ ಕಿ. ಇಲ್ಲೆಲ್ಲ ಕತಿ ಅಲ್ಲಿ ಎಟ್ಲಗು ಚಾರ್ಜ್ ಆದ್ರಿ ನೋಡು, ಅದು ಗುಳಿಗೆ ಇರ್ಲ ಅಂದ್ರೆ ಆರಾಮ ಆಗ್ಬೇಕಲ್ಲ.